ಈ ನಗುವ ಗುಲಾಬಿಯ ಸುತ್ತ ಕೆಂಪುಗಳ ದೊಡ್ಡ ಬಂದು ಮಕರಂದವನ್ನು ಹೀರಿ ಸಂತೋಷ ಪಡುತ್ತವೆ. ಆದರೆ ಎಷ್ಟೋ ದಿನ ಗತಿ ಗತಿಸಿ ಹೋದರು ಈ ಬಲರಾಮನ ಕಣ್ಣಿಗೆ ಒಂದು ಬಣ್ಣ ಹೆಕ್ಕಿನೂ ಕಾಣುತ್ತಿರಲಿಲ್ಲ. ಎತ್ತ ಕರೆನ ಒಂದು ಹಕ್ಕಿ ಬರ್ತಾ ಇದೆ. ಬರಲಿ ಬರಲಿ.
ಹಲೋ ಮಿಸ್ಟರ್, ದಾರಿ ಬಿಟ್ಟು ನಿಂತ್ಕೊಳ್ಳಿ. ಮಧ್ಯ ರಸ್ತೆಯಲ್ಲಿ ಹೀಗೆ ನಿಂತ್ರೆ ಓಡಾಡೋರ್ಗೆ ತೊಂದರೆ ಆಗೋದಿಲ್ವೇ?
ತೊಂದರೆ ನಿಮ್ಮಂತ ಸುಂದರಿಯರನ್ನು ಹಾಗೆ ಬಿಟ್ಟರೆ ತೊಂದರೆ ಖಂಡಿತ ಆಗುತ್ತದೆ. ಓ, ಈ ಬೇಲೂರು ಶಿಲವಾದ ಕೆಟ್ಟೊಂದು ಎಣಸ ಎಲ್ಲಿದ್ದಳೋ ಏನೋ.
ನೋಡಿ ನೋಡಿ, ನಾನು ಇಲ್ಲೇ ಪಕ್ಕದೂರಿನವಳು. ನನ್ನ ಫ್ರೆಂಡ್ ನೋಡೋದಕ್ಕೆ ಅಂತ ಇಲ್ಲಿಗೆ ಬಂದಿದ್ದೇನೆ. ದಯವಿಟ್ಟು ದಾರಿ ಬಿಡಿ.
ಫ್ರೆಂಡ್ ಅಂದ್ರೆ ಬಾಯ್ ಫ್ರೆಂಡ ಅಥವಾ girl friend?
Mister, mind your language. ಒಂಟೆ ಹೆಣ್ಣು ಸಿಕ್ಕಿದೆ ಎಂದು ಈ ರೀತಿ ಸೊಕ್ಕಿನಿಂದ ಮಾತನಾಡೋದು ಸರಿಯಲ್ಲ. ಸುಮ್ಮನೆ ದಾರಿ ಬಿಡಿ.
ಲೇ ಸೊಕ್ಕಿನ ಹೆಣ್ಣೆ, ಈ ಬಲರಾಮನ ಸೊಕ್ಕಿನ ಸೊಗರವನ್ನೇರಿ ಒಮ್ಮೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಮಣ್ಣು ಮಕ್ಕಿ ಸಾಹಿತ್ಯ ಇರನೇದಲ್ಲಿ. ಸುಮ್ಮನೆ ನಿನ್ನ ಗುಲಾಬಿಯಂತೆ ದೇಹವನ್ನು ನನಗರ್ಪಿಸಿ ಇಲ್ಲಿಂದ ಹೊರಟು ಹೋಗು, ನನ್ನ ಜೀವ ಉಳಿಸಿಕೋ.
ಮುಚ್ಚ ಬಾಯಿ ಸ್ಕೌಂಡ್ರಲ್. ನೀ ಕರೆದಾಗ್ಲೆಲ್ಲ ಬಂದು ನಿನ್ನ ಜೊತೆ ಸೆರಗ್ ಹಾಸ್ಲಿಕ್ಕೆ ನಾನೇನು ನೀನಿಟ್ಟುಕೊಂಡ ಸೂಳೆ ಅಲ್ಲ. ಗುಲಾಬಿ ಎಂದು ನನ್ನ ಮುಟ್ಟಲು ಬಂದ್ರೆ ಅದರ ಸುತ್ತಲೂ ಮುಳ್ಳಿರುತ್ತೆ ಅನ್ನೋದನ್ನ ಮಾತ್ರ ಮರಿಬೇಡ.
ಲೇ ಬಣ್ಣದ ಹೆಣ್ಣೆ, ನಗುವ ಗುಲಾಬಿ ಸುತ್ತ ಮುಳ್ಳಿದೆ ಎಂದು ಅದನ್ನು ಮುಡಿಯದೆ ಹೆಣ್ಣು ಯಾವೂ ಇಲ್ಲ ಈ ಪ್ರಪಂಚದಲ್ಲಿ. ಹಾಗಂತ ನಿನ್ನನ್ನು ನಾನು ಇಲ್ಲಿ ಬಿಟ್ಟು ಬಿಡುವುದಕ್ಕೆ ಶ್ರೀರಾಮಚಂದ್ರನೂ ಅಲ್ಲ, ಪವರ್ ಸ್ಟಾರ್ನೂ ಅಲ್ಲ, ರಾಕಿಂಗ್ ಸ್ಟಾರ್ನೂ ಅಲ್ಲ. ನಿನ್ನಂತ ಹೆಣ್ಣುಗಳಿಗೆ ಕಾಮ ಭಕ್ಷಕನಾಗಿ ಬಂದಿರುವ ಈ ಬಲರಾಮ.
ಏ ಮುಟ್ಟಾಳ, ಸಮುದ್ರದ ನೀರು ನೋಡಿ ಚೆನ್ನಾಗಿದೆ ಎಂದು ಸಂತೋಷ ಪಡಬೇಕೇ ಹೊರತು ಅದನ್ನ ಕುಡಿಯಲು ಹೋಗೋದು ನಿನ್ನ ಮುಟ್ಟಾಳತನ.
ಸಮುದ್ರದ ನೀರು ಲೇ ಹೆಣ್ಣೆ, ಅದೇ ಆಳವಾದ ಸಮುದ್ರದ ಧುಮುಕಿ ಈಜಿ ಜಯ ಬಾರಿ ಬಾರಿಸಿ ಬಲರಾಮನಿಗೆ ಸವಾಲ್ ಹಾಕುತ್ತೀಯಾ ಹೆಣ್ಣೆ? ಬಾ, ನಿನ್ನ ಚಂದುಟಿ ನನಗೆ ಮತ್ತಿಕ್ಕೆ ಬಾ.
ಏ, ದೂರ ಸರಿದು ಮಾತನಾಡೋ ದುರಾತ್ಮ.
ದುರಾತ್ಮ ಯಾರು ದುರಾತ್ಮ? ನಿನಗೆ ಜನ್ಮ ಕೊಟ್ಟ ನಿನ್ನ ತಂದೆ ನಿನ್ನ ದುರಾತ್ಮ, ನಿನಗೆ ಸೌಂದರ್ಯ ಕೊಟ್ಟ ದೇವರು ದುರಾತ್ಮ, ನಿನ್ನನ್ನು ಅನುಭವಿಸಲು ಬಂದ ನಾನೇ ನಿನ್ನ ಪರಮಾತ್ಮ.
ನಾಯಿ, ಒಂಟಿ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡೋ ನೀನ್ಯಾವ ಪರಮಾತ್ಮನೋ ಪಾಪಿ? ದೇವರ ನಾಮ ಸ್ಮರಣೆಯಲ್ಲಿ ಕೆಟ್ಟ ಕೆಲಸ ಮಾಡೋ ನಿನ್ನಂತ ಕೆಟ್ಟ ವಿಷ ಸರ್ಪಗಳನ್ನ ಶಿಕ್ಷಿಸಲು ಆ ದೇವರು ಬಂದೇ ಬರ್ತಾನೆ.
ದೇವರು, ಆ ದೇವರು ಇದ್ದಿದ್ದೇ ನಿಜವಾದರೆ ಅದು ಹೇಗೆ ಬಂದು ನನ್ನನ್ನು ಶಿಕ್ಷಿಸುತ್ತಾನೆಂತು ನಾನೇ ನೋಡಿಬಿಡುತ್ತೇನೆ. ನನ್ನನ್ನು ಶಿಕ್ಷಿಸುವ ಬದಲು ದೇವರ ಹೆಸರಿನಲ್ಲಿ ಮಠ ಮಂದಿರವನ್ನು ಕಟ್ಟಿಸಿ ಅದೇ ಜಾಗದಲ್ಲಿ ಶಾಲಾ ಕಾಲೇಜನ್ನು ನಿರ್ಮಾಣ ಮಾಡಿ ಕಂಡ ಕಂಡ ಹುಡುಗಿಯರನ್ನು ಚೆಲ್ಲಾಟ ಆಡ್ತಿದ್ದಾರಲ್ಲ, ಅಂತ ಸೂಳೆ ಮಕ್ಕಳನ್ನು ಶಿಕ್ಷಿಸಲಿ ಆ ಕಲ್ಲು ದೇವರು. ಅಷ್ಟೇ ಏಕೆ, ತುಂಡು ತುಂಡು ಬಟ್ಟೆಯನ್ನು ಹಾಕಿಸಿ ಹರೆಯದ ಹುಡುಗರನ್ನೆಲ್ಲ ಕನ್ನವರ ಸರ್ತಾರಲ್ಲ, ಅಂತವರನ್ನು ಶಿಕ್ಷಿಸಲಿ ಆ ಕಲ್ಲು ದೇವರು. ಬಾ, ಅದೇಗೆ ಶಿಕ್ಷಿಸುತ್ತಾನೆ ನಾನು ನೋಡ್ತೇನೆ, ಬಾ.
ಬೇಡ, ದಯವಿಟ್ಟು ನನ್ನನ್ನು ಏನು ಮಾಡಬೇಡಿ. ಇಷ್ಟು ದಿವಸ ನಾನು ಕಾಪಾಡಿಕೊಂಡು ಬಂದ ನನ್ನ ಶೀಲವನ್ನ ಹಾಳು ಮಾಡಬೇಡಿ, ಬಿಟ್ಬಿಡಿ.
ಅಯ್ಯೋ ಹುಚ್ಚಿ, ಶೀಲ ಶೀಲ ಎಂದು ಯಾಕೆ ಚೀರಿಕೊಳ್ಳುತ್ತಿದ್ದೀಯಾ? ಈ ಭೂಮಿಯ ಮೇಲೆ ಪ್ರತಿಯೊಂದು ಜೀವ ಹುಟ್ಟಿದ್ದೇ ಕೆಟ್ಟು ಹೋಗಲಿಕ್ಕೆ.
ಒಂದು ಗಂಡು ಹುಟ್ಟಿದ್ದೆ ಶೀ ಒಂದು ಹೆಣ್ಣು ಹುಟ್ಟಿದ್ದೆ ತನ್ನ ಶೀಲವನ್ನು ಕಳೆದುಕೊಳ್ಳಲಿಕ್ಕೆ. ಅಕಸ್ಮಾತ್ ಯಾವ ಹೆಣ್ಣು ತನ್ನ ಶೀಲವನ್ನು ಕಳೆದುಕೊಳ್ಳದಿದ್ದರೆ ಈ ಭೂಮಿಯ ಮೇಲೆ ನೀನು ಹುಟ್ಟುತ್ತಾ ಇರಲಿಲ್ಲ, ನಾನು ಹುಟ್ಟುತ್ತಾ ಇರಲಿಲ್ಲ.
ಹಾಗಂತ ಎಲ್ಲ ಹೆಣ್ಣುಗಳು ನಮ್ಮ ಶೀಲವನ್ನ ಹಂಚುತ್ತೇವೆ ಅಂತ ತಿಳ್ಕೊಂಡಿದ್ದೀಯಾ? ಈ ನಮ್ಮ ನಾಡಿನಲ್ಲಿನ ಎಲ್ಲ ಹೆಣ್ಣುಗಳು ಮದುವೆಯಾದ ತಮ್ಮ ತಮ್ಮ ಪತಿ ದೇವರಿಗೆ ಮಾತ್ರ ಮೀಸಲು ಅನ್ನೋದನ್ನ ಮರಿಬೇಡ.
ಮದುವೆ ಮದುವೆ ಎಂಬ ಮೂರು ಅಕ್ಷರ ಪದ ನಿನಗೆ ತಿಳಿದಿದ್ದರೆ ನೀನು ಈ ಮಾತನ್ನು ಆಡುತ್ತಿರಲಿಲ್ಲ. ಮದುವೆ ಎಂಬ ಮರ್ಮದ ಗುಟ್ಟನ್ನು ಬಿಚ್ಚಿ ಎಳೆಯುತ್ತಾನೆ. ಅಚ್ಚಳಿಯಾಗಿ ಬರೆದುಕೊಂಡು ಕೆಚ್ಚದೆ ಮೇಲೆ ಗಂಡು ಎಂಬ ಕರ ಹುಟ್ಟಿದ್ದೆ ಹದಿನೆಂಟರ ಹರಿಯದ ನಂತರ. ಆಗ ಗಂಡು ಗಂಡಸ್ತಿಗೆಯನ್ನು ತೋರಿಸಲು ರೆಡಿಯಾಗುತ್ತಾನೆ. ಕಂಡು ಕಂಡು ಹೆಣ್ಣ ಹೆಣ್ಣುಗಳ ಮೇಲೆ ಕಣ್ಣನ್ನು ಹಾಕುತ್ತಾನೆ. ಆದರೆ ಅದು ಗಂಡಸಿನ ತಪ್ಪಲ್ಲ, ಪ್ರಕೃತಿಯ ನಿಯಮವೇ ಹಾಗೆ. ಇದೇ ರೀತಿ ಮುಂದುವರಿಯುತ್ತಾ ಹೋದರೆ ಯಾರು ಹೆಂಡಂದಿರು ಯಾರ ಕೈಲಿ ಎಂಬುದು ತಿಳಿತಾನೇ ಇರಲಿಲ್ಲ. ಆಗ ಬುದ್ಧಿವಂತ ಮನುಷ್ಯ ಒಂದು ಹೆಣ್ಣನ್ನು ಕರೆ ತಂದು ಅವಳ ಕುತ್ತಿಗೆ ಕರಿ ಸಮ ಕರಿಮಣಿ ಸರ ಬಿಗಿದು, ಇವಳು ನಿನ್ನ ಹೆಂಡತಿ, ಇವಳನ್ನು ಬಿಟ್ಟು ನೀ ಬೇರೆ ಯಾರನ್ನು ನೋಡಬಾರದೆಂದು ಪ್ರತಿಜ್ಞೆ ಮಾಡಿಸುವುದೇ ಈ ಮದುವೆ. ಈಗಲಾದರೂ ತಿಳಿತೇ ಈ ಮದುವೆ ಎಂಬ ಮರ್ಮದ ಗುಟ್ಟು.
ಮತ್ತೆ ಮದುವೆ ಆಗದ ಒಂದು ಹೆಣ್ಣಿನ ಮೇಲೆ ಕಣ್ಣು ಹಾಕೋದು ತಪ್ಪಲ್ವೇ?
ಹುಚ್ಚು ಹೆಣ್ಣೆ, ಸರಿ ತಪ್ಪಿನ ಬಗ್ಗೆ ನನಗೆ ಇಲ್ಲದ ಮಾತುಗಳು ಹೇಳಬೇಡ. ಎಷ್ಟು ತಿಳಿಸಿ ಹೇಳಿದರು ನೀ ತಿಳ್ಕೊಳ್ಳಂಗಂದ್ರ ನಿನಗೆ ಬಲಾತ್ಕಾರ ಸರಿ.
ಲೇ ರಾಕ್ಷಸ, ಕೈ ಬಿಡೋ ಅಬಲೆಯನ್ನು.
ನನ್ನ ಕಾರದ ಅಡ್ಡಸವ ನೀನೇ ನಾವೇ ಬಡವಿಕಾರ ನಿಮಗೆ.
ನಮ್ಮ ಭಾರತದ ನಾರಿಯರ ಮಾನ ಹೋಗುವಾಗ ನಿನ್ನಂತ ಕಾಮುಕರಿಂದ ಕಾಪಾಡಲು ಬಂದ ನಿನ್ನ ಪಾಲಿನ ಯಮಧರ್ಮ ಕನಲೇ ಈ ಮೈಲಾರೆ.
ಯಮಧರ್ಮ ಈ ಬಲರಾಮನ ಸಹವಾಸ ಮಾಡಿದವರು ಮಣ್ಣಲ್ಲಿ ಮಣ್ಣೋಗಿದ್ದಾಗಿದೆ. ನೀನ್ಯಾವ ಲೆಕ್ಕಲೇ ಬಡ ಬಿಕಾರ ಮಗನೇ. ಸುಮ್ಮನೆ ಆ ಹುಡುಗ ನನಗೆ ಅಪ್ಪಿಸಿ ನನ್ನ ಹೊರಟಗಳು.
ಲೇ ಬಲರಾಮ, ನಿನ್ನ ಬಲಕ್ಕೆ ಹೆದರಿ ಆ ಕಣ್ಣೆಯನ್ನು ನಿನಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಸಣ್ಣನೆಂದು ತಿಳಿದಿರುವೆಯಾ ಮಗನೇ? ನಿನ್ನಂತ ಕೆಟ್ಟ ಪ್ರಾಣಿಯ ಈ ಬಡ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವುದನ್ನು ಕಣ್ಣಾರಿ ಕಂಡರೆ ಇದು ಈ ನನ್ನ ಕೊಡ್ಲಿಯಿಂದ ನಿನ್ನ ರುಂಡವನ್ನು ಕತ್ತರಿಸುವೆ ಖಂಡಿತ.
ಪ್ರಾಣಯ ಈ ರೌಡಿ ಸಾಮ್ರಾಜ್ಯದಲ್ಲಿ ಈ ಬಲರಾಮನಿಗೆ ಪ್ರಾಣದ ಮೇಲೆ ಅಂಜಿಕೆಯ? ನಿನ್ನಂತ ನೂರಾರು ಕುನ್ನಿಗಳು ನನ್ನ ಕಾಲುಗಳಲ್ಲಿ ಬಿದ್ದು ಮಶಾನ ಸೇರಿದ್ದಾರೆ. ಅಂದಾಗ ನನ್ನ ಸಾವಿನ ಮೇಲೆ ಅಂಜಿಕೆಯ?
ಅಂಜಿಕೆ ಅಲ್ಲಲೇ ಕಪಿ, ನಿನ್ನಂತ ತಾಯಿ ಗಂಡರ ರುಂಡವನ್ನು ಕತ್ತರಿಸುವ ಬಂಡ ಧೈರ್ಯ ಈ ಮೈಲಾರಿಯ ಎದೆಯಲ್ಲಿದೆ.
ಧೈರ್ಯ ಯಾ? ಈ ಧೈರ್ಯ ನಿನ್ನಲ್ಲೇ ಇದ್ದಿದ್ದು ನಿಜವಾದರೆ ನೀನೇಕೆ ನಿನ್ನ ತಂಗಿಯನ್ನು ಕಳೆದುಕೊಳ್ಳುತ್ತಿದ್ದೆ? ಯಾರೋ ಅತ್ಯಾಚಾರ ಮಾಡಿ ಬಿಸಾಕಿ ಹೋಗಿದ್ದಾರಲ್ಲ, ಆವಾಗ ಎಲ್ಲಿ ಹೋಗಿತ್ತು ನಿನ್ನ ಧೈರ್ಯ ಶೌರ್ಯ?
ಲೇ ಬಂಡರ ಬಲರಾಮ, ನಾನು ಯಾವುದನ್ನು ಮರೆಯಬೇಕೆಂದು ತಿಳಿದಿದ್ದೆನೋ ಅದೇ ವಿಷಯವನ್ನು ಕೆದಕಿ ನನ್ನ ರೋಷಾಗ್ನಿಯನ್ನು ಬಡಿದೆಬ್ಬಿಸಿದೆ ಆ ಮಗನೇ. ಆ ನನ್ನ ತಂಗಿಯ ಶೀಲವನ್ನು ತಿಂದು ತೇಗಿದವನು ಯಾರೆಂದು ಗೊತ್ತಾದರೆ ಅವನನ್ನು ಜೀವಂತವೇ ದಫನ ಮಾಡಿ ಬಿಡುತ್ತೇನೆ ನನ್ನ ತಂಗಿಯ ಪಕ್ಕದ ಗೋರಿಯಲ್ಲಿ. ಮೈಲ ಬಲರಾಮ, ಈ ಮೈಲಾರಿಗೆ ಮದ ತುಂಬಿದ ಮದ್ದಾನೆ ಆಗುವುದರೊಳಗೆ ನೀಲಿನಿಂದ ಕಾಲ್ಕಿತ್ತರೆ ಸರಿ, ಇಲ್ಲದಿದ್ದರೆ ಮಗನೇ ಇಲ್ಲಿ ರಕ್ತದ ಹೊಳೆಯ ಕಳೆ ಹರಿಯುತ್ತದೆ, ಎಚ್ಚರ.
ಮೈಲಾರಿ, ನೆಪೋಟಿಸಂ ನನ್ನನ್ನು ಎದುರಾಗಿಕೊಂಡು ಆದಷ್ಟು ದಿನ ಈ ಊರಲ್ಲಿ ಬಾಳ್ತೇವೆ, ನಾನು ನೋಡ್ತೇನೆ.
ಒಂದೆಲ್ಲ ಒಂದಿನ ನಿನ್ನ ಸಾವು ಕಚ್ಚಿಟ ಮತ್ತೆ ಬರ್ತೇನೆ.
ಹೋಗಲೇ ಬಚ್ಚ ನನ್ನ ಮಗನೇ, ಹೋಗು. ನನಗೆ ಬದುಕುವ ದಾರಿ ಹೇಗೆಂದು ಈ ಮೈಲಾರಿಗೆ ಚೆನ್ನಾಗಿ ಗೊತ್ತು, ಹೋಗು. ಹಾ ನೋಡಿ, ನೀವೇಕೆ ಈ ಕಾಡಿನಂತ ಒಂಟಿಯಾಗಿ ಬರೋಕ್ ಹೋದ್ರಿ? ಇಂಥ ಕೆಟ್ಟ ಪ್ರಾಣಿಗಳು ನಿಮ್ಮಂತ ಒಂಟಿಯನ್ನು ತಿನ್ನಲಿಕ್ಕೆ ಅಂತಲೇ ಕಾಯ್ತಾ ಇರುತ್ತವೆ. ಅಂದ ಹಾಗೆ ನೀವು ಯಾರು ಅಂತ ಗೊತ್ತಾಗ್ಲೇ ಇಲ್ಲ.
ನೋಡಿ, ನಾನೊಬ್ಬ ಅನಾಥೆ, ಹುಟ್ಟುತ್ತಲೇ ತಾಯಿಯನ್ನ ಕಳೆದುಕೊಂಡ ಪಾಪಿ ನಾನು. ಇಲ್ಲಿಯವರೆಗೂ ನನ್ನ ಲಾಲನೆ ಪಾಲನೆ ಮಾಡಿ ನನ್ನನ್ನ ವಿದ್ಯಾವಂತೆಯನ್ನಾಗಿ ಮಾಡಿದ ನನ್ನ ತಂದೆ ಕೂಡ ಸತ್ತು ಹೋಗಿದ್ರು. ಈಗ ಈ ನನ್ನ ಗೋಳಿನ ಕಥೆಯನ್ನು ನೋಡಿದ ನನ್ನ ಗೆಳತಿ ಇದೇ ಊರಿನವಳು. ಅದಕ್ಕೋಸ್ಕರ ಅವಳೇ ನನ್ನನ್ನ ಕರೆದುಕೊಂಡು ಬಂದಿದ್ದಾಳೆ.
ಹೋಗ್ಲಿ ಬಿಡಿ, ಅದಕ್ಕೇಕೆ ವ್ಯಥೆ ಪಟ್ಟುಕೊಳ್ಳುತ್ತೀರಾ? ತೃಪ್ತಿಯಾಗುವಷ್ಟು ತಾಯಿ ಎದೆ ಹಾಲ ಕುಡಿದ ಮಕ್ಕಳು ಜೀವನದಲ್ಲಿ ಎಂದೂ ದಣಿಯುವುದಿಲ್ಲವಂತೆ. ಆದರೆ ಆ ಎಲ್ಲಾ ಮಕ್ಕಳಿಗೂ ಅದೃಷ್ಟ ಇರ್ಬೇಕಲ್ವಾ? ಅದೃಷ್ಟ ಇಲ್ಲದ ಮಕ್ಕಳು ಈ ಭೂಮಿ ಮೇಲೆ ತುಂಬಾ ಜನ ಇದ್ದಾರೆ, ಅದರಲ್ಲೂ ನೀವು ಒಬ್ಬರು.
ನೋಡಿ, ಒಂದು ಹೆಣ್ಣಿಗೆ ತನ್ನ ಶೀಲವೇ ಐಶ್ವರ್ಯವಂತೆ. ಆ ಐಶ್ವರ್ಯವನ್ನ ಕಳೆದುಕೊಂಡ ಹೆಣ್ಣಿಗೆ ಬೆಲೆಯೇ ಇಲ್ಲದಂತಾಗುತ್ತೆ. ಅಂತ ಐಶ್ವರ್ಯವನ್ನ ಕಾಪಾಡಿದ ಮಹಾನುಭಾವರು ನೀವು. ನಿಮಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕೆನ್ನೋದೇ ನನಗೆ ತಿಳಿಯದಾಗಿದೆ.
ಅಯ್ಯೋ, ಇದರಲ್ಲಿ ಕೃತಜ್ಞತೆ ಏನೈತೆ ಏನು ಬಂತು, ಇದು ನನ್ನ ಕರ್ತವ್ಯ ಅಷ್ಟೇ.
ಹಾ, ನಿಮ್ಮಲ್ಲಿದ್ದ ಈ ಗುಣವೇ ನನಗೆ ತುಂಬಾ ಹಿಡಿಸ್ತು. ನೋಡಿ, ನಾನೊಂದು ಮಾತು ಕೇಳಬಹುದಾ?
ಓ, ಧಾರಾಳ ಧಾರಾಳವಾಗಿ ಕೇಳಿ, ಅದರಿಂದ ಏನೇನಂತೆ.
ಈ ನನ್ನ ಮಾನವನ್ನ ಕಾಪಾಡಿದ ನಿಮ್ಮ ಜೊತೆಲಿ ನನ್ನ ಜೀವನ ಕಳಿಬೇಕು ಅಂತ ಮಾಡಿದ್ದೀನಿ. ನೀವು ನನ್ನನ್ನ ಮದ್ವೆ ಆಗ್ತೀರಾ?
ಮದುವೆ? <laughs> ಬೀದಿಯಲ್ಲಿ ಬಿದ್ದವರೇ ನನ್ನ ಬಂಧು ಬಳಗ, ಅನಾಥ ಮಕ್ಕಳೇ ನನ್ನ ಸಹೋದರರು, ಅನ್ಯಾಯವಾಗಿ ಅಪರಾಧ ಸ್ಥಾನದಲ್ಲಿ ನಿಂತವರೇ ನನ್ನ ಸ್ನೇಹಿತರು, ಅದೇ ರೀತಿ ಅತ್ಯಾಚಾರಕ್ಕೆ ಒಳಗಾದವರೇ ನನ್ನ ಅಕ್ಕ ತಂಗಿಯರು ಅಂತ ಬಾಳುತ್ತಿರುವವನು ನಾನು. ಇದಕ್ಯಾಕೋ ನನ್ನ ಮನಸ್ಸು ಒಪ್ತಾ ಇಲ್ಲ.
ಅಯ್ಯೋ, ನಮ್ಮ ಮನಸ್ಸು ಇನ್ನೊಬ್ಬರ ಮುಖ ನೋಡಿ ಕಲಿ ಹಾಕುತ್ತದೆಯಂತೆ. ಆದ್ರೆ ಇನ್ನೊಬ್ಬರ ಮುಖ ನಮ್ಮ ಮನಸ್ಸನ್ನ ನೋಡಿ ಬಲೆ ಹಾಕ್ತಾ ಇದೆಯಲ್ಲ.
ನೋಡಿ, ಅತಿಯಾದ ಆನಂದ ಆತಂಕವನ್ನು ತರಬಾರದು.
ಆದರೆ ಇದು ನನ್ನ ಅನಿಸಿಕೆ.
ಆದ್ರೆ ಸ್ವರ್ಗದ ಬಾಗಿಲಿಗೆ ಸರ್ವರಿಗೂ ಸ್ವಾಗತ ಇದ್ದೇ ಇದೆಯಲ್ಲ, ಇದಕ್ಕೇನು ಹೇಳ್ತೀರಾ?
ಹೋಗ್ಲಿ ಬಿಡಿ, ನಿಮ್ಮಷ್ಟು ನಾನು ಓದಿದವನು ನಾನಲ್ಲ, ನಿಮಗೆ ಬುದ್ಧಿ ಹೇಳುವಷ್ಟು ದೊಡ್ಡವನು ನಾನಲ್ಲ. ಅಂದ ಹಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಗೀತಾ ಅಂತ.
ನನ್ನ ಹೆಸರು
ಗೊತ್ತು ಬಿಡಿ, ಮೈಲಾರಿ ಅಂತ. ನನಗೆ ಹೇಗೆ ಗೊತ್ತಾಯ್ತು ಅಂತನ ನೀವೇ ಹೇಳಿದ್ರಲ್ಲ, ಭಾರತ ನಾರಿಯರ ಮಾನ ಹೋಗುವಾಗ ಅದನ್ನ ಕಾಪಾಡ್ಲಿಕ್ಕೆ ಬಂದಿರೋ ಮೈಲಾರಿ ಅಂತ. ನೋಡಿ, ನಿಮ್ಗೆ ನನ್ನ ಮೇಲೆ ಮನಸ್ಸಿದ್ರೆ ನನ್ನ ಕೈ ಮೇಲೆ ಕೈ ಹಾಕಿ, ಇಷ್ಟ ಇಲ್ಲ ಅಂದ್ರೆ ಹಾಗೆ ಹೊರಟು ಹೋಗಿ.